ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಸೌಂದಲಗ ಗ್ರಾಮದ ಶ್ರೀ ಕಾಶಿನಾಥ್ ಧೋನಿ ಭೇಟಿ ಮಾಡಿ ಸಮೀಪದ ಕುಬಾ ಉತ್ಪನ್ನಗಳನ್ನು ಬಳಸುವ ರೈತರ ಫಲಿತಾಂಶಗಳನ್ನು ಎಚ್ಚರಿಕೆಯಿಂದ ಅಧ್ಯಯನ ಮಾಡಿದ ನಂತರ ಅವರು ಮೊದಲ ಬಾರಿಗೆ ರಾಸಾಯನಿಕ ಗೊಬ್ಬರಗಳಿಂದ ಸಾವಯವ ಕೃಷಿಗೆ ಬದಲಾಯಿಸಲು ನಿರ್ಧರಿಸಿದರು ಫಲಿತಾಂಶಗಳು ನಿಜವಾಗಿಯೂ ಸ್ಫೂರ್ತಿದಾಯಕ ಕೇವಲ ಅರವತ್ತು ದಿನಗಳಲ್ಲಿ ಅವರ ಸೋಯಾಬೀನ್ ಬೆಳೆ ಹೆಚ್ಚ ಹಸಿರಿನಿಂದ ಕೂಡಿದ್ದು ಸಮೃದ್ಧವಾಗಿದೆ ಮಣ್ಣು ಮೃದು ಮತ್ತು ಸ್ಪಂಜಿನಂತಿದೆ ಸುಧಾರಿತ ಆರೋಗ್ಯದ ಸ್ಪಷ್ಟ ಲಕ್ಷಣಗಳನ್ನು ತೋರಿಸುತ್ತಿದೆ ಸಾವಯವ ಕೃಷಿಯು ಮೊದಲ ಅನ್ವಯದಿಂದಲೇ ಗೋಚರ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಕಾಲಾನಂತರದಲ್ಲಿ ಉತ್ತಮ ಇಳುವರಿ ಸುಧಾರಿಸುತ್ತಲೇ ಇರುತ್ತದೆ ಆರೋಗ್ಯಕರ ಬೆಳೆಗಳು ಮತ್ತು ವೆಚ್ಚವನ್ನು ಉಳಿಸುತ್ತದೆ ಎಂಬುದಕ್ಕೆ ಇದು ಜೀವಂತ ಪುರಾವೆಯಾಗಿದೆ ಶ್ರೀ ಧೋನಿ ಕೇವಲ ಕೃಷಿ ಮಾಡುತ್ತಿಲ್ಲ ಅವರು ಉತ್ತಮ ಭವಿಷ್ಯವನ್ನು ನಿರ್ಮಿಸುತ್ತಿದ್ದಾರೆ ತನಗಾಗಿ ಸಮಾಜಕ್ಕಾಗಿ ಮತ್ತು ಮಣ್ಣಿಗಾಗಿ ಸಮೀಪದ ರೈತರು ನೋಡಲು ಸ್ವಾಗತಿಸುತ್ತಾರೆ ಸಾವಯವವು ಕೇವಲ ಒಂದು ಆಯ್ಕೆಯಲ್ಲ ಇದು ಮುಂದಿನ ದಾರಿ ರೈತ ಬಾಳೆ ಬೆಳಗಲಿ ನಾಡು ಬೆಳಗಲಿ ಧನ್ಯವಾದಗಳು ನಿನ್ನ ಮನಲ್ಲಿ ಜೀವನದ ಭುಜ ಬಿತ್ತೇವೆ ನಿನ್ನ ಮಣ್ಣಿನಲ್ಲಿಸಿದೆ ನಿನ್ನ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸಹ ಕಂಡೀಷನ ಎಲ್ಲ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿತವಾಗಿ ಬಲಿಯ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ గుబరూ ఎలూ బేరుగల నేర సంపర్కే బందరు కొబ్బర హాకర గీరు హాకూడదు తడవారి ససగలకి హాని హానికారక పరిణామ ఆరోగ్యకర మన్ను ఆరోగ్యకర సస్యత ఆధారవే ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಖೂಬ ಸೈ ಕಂಡೀಷನ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೆಳೆಯವುದೇ ಕೊಬ್ಬರ ಬೇಕಿಲ್ಲ ಕೂಪ ಸೇಲ್ ಸಂಸ್ಕರಣೆ ಪೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಮೋಟರ ಕಡಿಮೆ ಬೆಳಕಿನಲ್ಲಿ ವೀ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಹೂ ಮತ್ತು ಹಣ್ಣು ಇಡುವರಿಯನ್ನು ಹೆಚ್ಚಿಸಲು ಹಾರ್ಟಿಕಲ್ಚರ್ ನಮ್ಮ ಹುಟಾಯಿಗೆ ವಿಷವಲ್ಲ ಗಿಡಂಬಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ಸಸ್ಯಗಳನ್ನು ಬಳಸಿ ಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ